ಈ ನಡುವೆ ಉತ್ತರ ಪ್ರದೇಶದಲ್ಲಿ ಮತ್ತೊಂದು ವಿವಾದ ಎದ್ದಿದೆ. ಸಾಧಾರಣವಾಗಿ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿಚಾರದಲ್ಲಿ ಅಲ್ಲಿ ಫೈಟ್ ಆಯಿತು, ಗಲಾಟೆ ಆಯಿತು, ಕೊನೆಗೆ ರಾಮ ಮಂದಿರ ಕಟ್ಟಲಾಯಿತು. ಈಗ ಮಥುರಾ ಇಶ್ಯೂ ಆಗ್ತಾ ಇದೆ, ಆಮೇಲೆ ಕಾಶಿ ಇಶ್ಯೂ ಆಗ್ತಾ ಇದೆ. ಈ ನಡುವೆ ಇನ್ನೊಂದು ಕಾಶಿ ಮಥುರಾ ಬಳಿಕ ಮತ್ತೊಂದು ಮಸೀದಿ ಸರ್ವೆಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. uttar pradesh ದಲ್ಲಿ 5 ಶತಮಾನ ಹಳೆಯ ಮಸೀದಿ ಇದೆ. 5 ಶತಮಾನ ಅಂದರೆ 500 ವರ್ಷ ಹಳೆಯ ಮಸೀದಿ. ಜಾಮಾ ಮಸೀದಿಯು ಹರಿಹರ ದೇವಾಲಯ ಅಂತ ಹೇಳ್ತಾ ಇದ್ದಾರಂತೆ. sambhal ನಗರದಲ್ಲಿ 16ನೇ ಶತಮಾನದಲ್ಲಿ ಇದು ನಿರ್ಮಾಣವಾಯಿತಂತೆ. 1529ರಲ್ಲಿ ಬಾಬರ್ ಸೂಚನೆ ಮೇರೆಗೆ ಈ ಮಸೀದಿ ನಿರ್ಮಾಣವಾಯಿತಂತೆ. ಮೀರ್ ಬೇಗ್ ಜಾಮಾನಿಂದ ಮಸೀದಿ ನಿರ್ಮಾಣವಾಯಿತಂತೆ. ಆದರೆ ಮಸೀದಿ ನಿರ್ಮಾಣಕ್ಕೆ ದೇಗುಲ ಕೆಡವಲಾಗಿತ್ತು ಅಂತ ಆರೋಪ. ಹರಿಹರ ದೇವಸ್ಥಾನ ಕೆಡವಿ ಮಸೀದಿ ನಿರ್ಮಾಣವಾಗಿತ್ತಂತೆ. ಇದು ಕೋರ್ಟ್ಗೋಯ್ತು. ತುಂಬ ವರ್ಷಗಳ ಕಾಲ ವಾದ ವಿವಾದ ನಡೆದು ಈಗ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಇದು ಮತ್ತೊಂದು ದೊಡ್ಡ ವಿವಾದವಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ನಡುವೆ ಉತ್ತರ ಪ್ರದೇಶದಲ್ಲಿ ಮತ್ತೊಂದು ವಿವಾದ ಎದ್ದಿದೆ. ಸಾಧಾರಣವಾಗಿ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿಚಾರದಲ್ಲಿ ಅಲ್ಲಿ ಫೈಟ್ ಆಯಿತು, ಗಲಾಟೆ ಆಯಿತು, ಕೊನೆಗೆ ರಾಮ ಮಂದಿರ ಕಟ್ಟಲಾಯಿತು. ಈಗ ಮಥುರಾ ಇಶ್ಯೂ ಆಗ್ತಾ ಇದೆ, ಆಮೇಲೆ ಕಾಶಿ ಇಶ್ಯೂ ಆಗ್ತಾ ಇದೆ. ಈ ನಡುವೆ ಇನ್ನೊಂದು ಕಾಶಿ ಮಥುರಾ ಬಳಿಕ ಮತ್ತೊಂದು ಮಸೀದಿ ಸರ್ವೆಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. uttar pradesh ದಲ್ಲಿ 5 ಶತಮಾನ ಹಳೆಯ ಮಸೀದಿ ಇದೆ. 5 ಶತಮಾನ ಅಂದರೆ 500 ವರ್ಷ ಹಳೆಯ ಮಸೀದಿ. ಜಾಮಾ ಮಸೀದಿಯು ಹರಿಹರ ದೇವಾಲಯ ಅಂತ ಹೇಳ್ತಾ ಇದ್ದಾರಂತೆ. sambhal ನಗರದಲ್ಲಿ 16ನೇ ಶತಮಾನದಲ್ಲಿ ಇದು ನಿರ್ಮಾಣವಾಯಿತಂತೆ. 1529ರಲ್ಲಿ ಬಾಬರ್ ಸೂಚನೆ ಮೇರೆಗೆ ಈ ಮಸೀದಿ ನಿರ್ಮಾಣವಾಯಿತಂತೆ. ಮೀರ್ ಬೇಗ್ ಜಾಮಾನಿಂದ ಮಸೀದಿ ನಿರ್ಮಾಣವಾಯಿತಂತೆ. ಆದರೆ ಮಸೀದಿ ನಿರ್ಮಾಣಕ್ಕೆ ದೇಗುಲ ಕೆಡವಲಾಗಿತ್ತು ಅಂತ ಆರೋಪ. ಹರಿಹರ ದೇವಸ್ಥಾನ ಕೆಡವಿ ಮಸೀದಿ ನಿರ್ಮಾಣವಾಗಿತ್ತಂತೆ. ಇದು ಕೋರ್ಟ್ಗೋಯ್ತು. ತುಂಬ ವರ್ಷಗಳ ಕಾಲ ವಾದ ವಿವಾದ ನಡೆದು ಈಗ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಇದು ಮತ್ತೊಂದು ದೊಡ್ಡ ವಿವಾದವಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ನಡುವೆ ಉತ್ತರ ಪ್ರದೇಶದಲ್ಲಿ ಮತ್ತೊಂದು ವಿವಾದ ಎದ್ದಿದೆ. ಸಾಧಾರಣವಾಗಿ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿಚಾರದಲ್ಲಿ ಅಲ್ಲಿ ಫೈಟ್ ಆಯಿತು, ಗಲಾಟೆ ಆಯಿತು, ಕೊನೆಗೆ ರಾಮ ಮಂದಿರ ಕಟ್ಟಲಾಯಿತು. ಈಗ ಮಥುರಾ ಇಶ್ಯೂ ಆಗ್ತಾ ಇದೆ, ಆಮೇಲೆ ಕಾಶಿ ಇಶ್ಯೂ ಆಗ್ತಾ ಇದೆ. ಈ ನಡುವೆ ಇನ್ನೊಂದು ಕಾಶಿ ಮಥುರಾ ಬಳಿಕ ಮತ್ತೊಂದು ಮಸೀದಿ ಸರ್ವೆಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. uttar pradesh ದಲ್ಲಿ 5 ಶತಮಾನ ಹಳೆಯ ಮಸೀದಿ ಇದೆ. 5 ಶತಮಾನ ಅಂದರೆ 500 ವರ್ಷ ಹಳೆಯ ಮಸೀದಿ.
ಜಾಮಾ ಮಸೀದಿಯು ಹರಿಹರ ದೇವಾಲಯ ಅಂತ ಹೇಳ್ತಾ ಇದ್ದಾರಂತೆ. sambhal ನಗರದಲ್ಲಿ 16ನೇ ಶತಮಾನದಲ್ಲಿ ಇದು ನಿರ್ಮಾಣವಾಯಿತಂತೆ. 1529ರಲ್ಲಿ ಬಾಬರ್ ಸೂಚನೆ ಮೇರೆಗೆ ಈ ಮಸೀದಿ ನಿರ್ಮಾಣವಾಯಿತಂತೆ. ಮೀರ್ ಬೇಗ್ ಜಾಮಾನಿಂದ ಮಸೀದಿ ನಿರ್ಮಾಣವಾಯಿತಂತೆ. ಆದರೆ ಮಸೀದಿ ನಿರ್ಮಾಣಕ್ಕೆ ದೇಗುಲ ಕೆಡವಲಾಗಿತ್ತು ಅಂತ ಆರೋಪ. ಹರಿಹರ ದೇವಸ್ಥಾನ ಕೆಡವಿ ಮಸೀದಿ ನಿರ್ಮಾಣವಾಗಿತ್ತಂತೆ. ಇದು ಕೋರ್ಟ್ಗೋಯ್ತು. ತುಂಬ ವರ್ಷಗಳ ಕಾಲ ವಾದ ವಿವಾದ ನಡೆದು ಈಗ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಇದು ಮತ್ತೊಂದು ದೊಡ್ಡ ವಿವಾದವಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ನಡುವೆ ಉತ್ತರ ಪ್ರದೇಶದಲ್ಲಿ ಮತ್ತೊಂದು ವಿವಾದ ಎದ್ದಿದೆ. ಸಾಧಾರಣವಾಗಿ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿಚಾರದಲ್ಲಿ ಅಲ್ಲಿ ಫೈಟ್ ಆಯಿತು, ಗಲಾಟೆ ಆಯಿತು, ಕೊನೆಗೆ ರಾಮ ಮಂದಿರ ಕಟ್ಟಲಾಯಿತು. ಈಗ ಮಥುರಾ ಇಶ್ಯೂ ಆಗ್ತಾ ಇದೆ, ಆಮೇಲೆ ಕಾಶಿ ಇಶ್ಯೂ ಆಗ್ತಾ ಇದೆ. ಈ ನಡುವೆ ಇನ್ನೊಂದು ಕಾಶಿ ಮಥುರಾ ಬಳಿಕ ಮತ್ತೊಂದು ಮಸೀದಿ ಸರ್ವೆಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. uttar pradesh ದಲ್ಲಿ 5 ಶತಮಾನ ಹಳೆಯ ಮಸೀದಿ ಇದೆ. 5 ಶತಮಾನ ಅಂದರೆ 500 ವರ್ಷ ಹಳೆಯ ಮಸೀದಿ. ಜಾಮಾ ಮಸೀದಿಯು ಹರಿಹರ ದೇವಾಲಯ ಅಂತ ಹೇಳ್ತಾ ಇದ್ದಾರಂತೆ. sambhal ನಗರದಲ್ಲಿ 16ನೇ ಶತಮಾನದಲ್ಲಿ ಇದು ನಿರ್ಮಾಣವಾಯಿತಂತೆ. 1529ರಲ್ಲಿ ಬಾಬರ್ ಸೂಚನೆ ಮೇರೆಗೆ ಈ ಮಸೀದಿ ನಿರ್ಮಾಣವಾಯಿತಂತೆ. ಮೀರ್ ಬೇಗ್ ಜಾಮಾನಿಂದ ಮಸೀದಿ ನಿರ್ಮಾಣವಾಯಿತಂತೆ. ಆದರೆ ಮಸೀದಿ ನಿರ್ಮಾಣಕ್ಕೆ ದೇಗುಲ ಕೆಡವಲಾಗಿತ್ತು ಅಂತ ಆರೋಪ. ಹರಿಹರ ದೇವಸ್ಥಾನ ಕೆಡವಿ ಮಸೀದಿ ನಿರ್ಮಾಣವಾಗಿತ್ತಂತೆ. ಇದು ಕೋರ್ಟ್ಗೋಯ್ತು. ತುಂಬ ವರ್ಷಗಳ ಕಾಲ ವಾದ ವಿವಾದ ನಡೆದು ಈಗ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಇದು ಮತ್ತೊಂದು ದೊಡ್ಡ ವಿವಾದವಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ನಡುವೆ ಉತ್ತರ ಪ್ರದೇಶದಲ್ಲಿ ಮತ್ತೊಂದು ವಿವಾದ ಎದ್ದಿದೆ. ಸಾಧಾರಣವಾಗಿ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿಚಾರದಲ್ಲಿ ಅಲ್ಲಿ ಫೈಟ್ ಆಯಿತು, ಗಲಾಟೆ ಆಯಿತು, ಕೊನೆಗೆ ರಾಮ ಮಂದಿರ ಕಟ್ಟಲಾಯಿತು. ಈಗ ಮಥುರಾ ಇಶ್ಯೂ ಆಗ್ತಾ ಇದೆ, ಆಮೇಲೆ ಕಾಶಿ ಇಶ್ಯೂ ಆಗ್ತಾ ಇದೆ. ಈ ನಡುವೆ ಇನ್ನೊಂದು ಕಾಶಿ ಮಥುರಾ ಬಳಿಕ ಮತ್ತೊಂದು ಮಸೀದಿ ಸರ್ವೆಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. uttar pradesh ದಲ್ಲಿ 5 ಶತಮಾನ ಹಳೆಯ ಮಸೀದಿ ಇದೆ. 5 ಶತಮಾನ ಅಂದರೆ 500 ವರ್ಷ ಹಳೆಯ ಮಸೀದಿ. ಜಾಮಾ ಮಸೀದಿಯು ಹರಿಹರ ದೇವಾಲಯ ಅಂತ ಹೇಳ್ತಾ ಇದ್ದಾರಂತೆ. sambhal ನಗರದಲ್ಲಿ 16ನೇ ಶತಮಾನದಲ್ಲಿ ಇದು ನಿರ್ಮಾಣವಾಯಿತಂತೆ. 1529ರಲ್ಲಿ ಬಾಬರ್ ಸೂಚನೆ ಮೇರೆಗೆ ಈ ಮಸೀದಿ ನಿರ್ಮಾಣವಾಯಿತಂತೆ. ಮೀರ್ ಬೇಗ್ ಜಾಮಾನಿಂದ ಮಸೀದಿ ನಿರ್ಮಾಣವಾಯಿತಂತೆ. ಆದರೆ ಮಸೀದಿ ನಿರ್ಮಾಣಕ್ಕೆ ದೇಗುಲ ಕೆಡವಲಾಗಿತ್ತು ಅಂತ ಆರೋಪ. ಹರಿಹರ ದೇವಸ್ಥಾನ ಕೆಡವಿ ಮಸೀದಿ ನಿರ್ಮಾಣವಾಗಿತ್ತಂತೆ. ಇದು ಕೋರ್ಟ್ಗೋಯ್ತು. ತುಂಬ ವರ್ಷಗಳ ಕಾಲ ವಾದ ವಿವಾದ ನಡೆದು ಈಗ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಇದು ಮತ್ತೊಂದು ದೊಡ್ಡ ವಿವಾದವಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ನಡುವೆ ಉತ್ತರ ಪ್ರದೇಶದಲ್ಲಿ ಮತ್ತೊಂದು ವಿವಾದ ಎದ್ದಿದೆ. ಸಾಧಾರಣವಾಗಿ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿಚಾರದಲ್ಲಿ ಅಲ್ಲಿ ಫೈಟ್ ಆಯಿತು, ಗಲಾಟೆ ಆಯಿತು, ಕೊನೆಗೆ ರಾಮ ಮಂದಿರ ಕಟ್ಟಲಾಯಿತು. ಈಗ ಮಥುರಾ ಇಶ್ಯೂ ಆಗ್ತಾ ಇದೆ, ಆಮೇಲೆ ಕಾಶಿ ಇಶ್ಯೂ ಆಗ್ತಾ ಇದೆ. ಈ ನಡುವೆ ಇನ್ನೊಂದು ಕಾಶಿ ಮಥುರಾ ಬಳಿಕ ಮತ್ತೊಂದು ಮಸೀದಿ ಸರ್ವೆಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. uttar pradesh ದಲ್ಲಿ 5 ಶತಮಾನ ಹಳೆಯ ಮಸೀದಿ ಇದೆ. 5 ಶತಮಾನ ಅಂದರೆ 500 ವರ್ಷ ಹಳೆಯ ಮಸೀದಿ. ಜಾಮಾ ಮಸೀದಿಯು ಹರಿಹರ ದೇವಾಲಯ ಅಂತ ಹೇಳ್ತಾ ಇದ್ದಾರಂತೆ. sambhal ನಗರದಲ್ಲಿ 16ನೇ ಶತಮಾನದಲ್ಲಿ ಇದು ನಿರ್ಮಾಣವಾಯಿತಂತೆ. 1529ರಲ್ಲಿ ಬಾಬರ್ ಸೂಚನೆ ಮೇರೆಗೆ ಈ ಮಸೀದಿ ನಿರ್ಮಾಣವಾಯಿತಂತೆ. ಮೀರ್ ಬೇಗ್ ಜಾಮಾನಿಂದ ಮಸೀದಿ ನಿರ್ಮಾಣವಾಯಿತಂತೆ. ಆದರೆ ಮಸೀದಿ ನಿರ್ಮಾಣಕ್ಕೆ ದೇಗುಲ ಕೆಡವಲಾಗಿತ್ತು ಅಂತ ಆರೋಪ. ಹರಿಹರ ದೇವಸ್ಥಾನ ಕೆಡವಿ ಮಸೀದಿ ನಿರ್ಮಾಣವಾಗಿತ್ತಂತೆ. ಇದು ಕೋರ್ಟ್ಗೋಯ್ತು. ತುಂಬ ವರ್ಷಗಳ ಕಾಲ ವಾದ ವಿವಾದ ನಡೆದು ಈಗ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಇದು ಮತ್ತೊಂದು ದೊಡ್ಡ ವಿವಾದವಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ನಡುವೆ ಉತ್ತರ ಪ್ರದೇಶದಲ್ಲಿ ಮತ್ತೊಂದು ವಿವಾದ ಎದ್ದಿದೆ. ಸಾಧಾರಣವಾಗಿ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿಚಾರದಲ್ಲಿ ಅಲ್ಲಿ ಫೈಟ್ ಆಯಿತು, ಗಲಾಟೆ ಆಯಿತು, ಕೊನೆಗೆ ರಾಮ ಮಂದಿರ ಕಟ್ಟಲಾಯಿತು. ಈಗ ಮಥುರಾ ಇಶ್ಯೂ ಆಗ್ತಾ ಇದೆ, ಆಮೇಲೆ ಕಾಶಿ ಇಶ್ಯೂ ಆಗ್ತಾ ಇದೆ. ಈ ನಡುವೆ ಇನ್ನೊಂದು ಕಾಶಿ ಮಥುರಾ ಬಳಿಕ ಮತ್ತೊಂದು ಮಸೀದಿ ಸರ್ವೆಗೆ ಕೋರ್ಟ್ ಅನುಮತಿ ಕೊಟ್ಟಿದೆ. uttar pradesh ದಲ್ಲಿ 5 ಶತಮಾನ ಹಳೆಯ ಮಸೀದಿ ಇದೆ. 5 ಶತಮಾನ ಅಂದರೆ 500 ವರ್ಷ ಹಳೆಯ ಮಸೀದಿ. ಜಾಮಾ ಮಸೀದಿಯು ಹರಿಹರ ದೇವಾಲಯ ಅಂತ ಹೇಳ್ತಾ ಇದ್ದಾರಂತೆ. sambhal ನಗರದಲ್ಲಿ 16ನೇ ಶತಮಾನದಲ್ಲಿ ಇದು ನಿರ್ಮಾಣವಾಯಿತಂತೆ. 1529ರಲ್ಲಿ ಬಾಬರ್ ಸೂಚನೆ ಮೇರೆಗೆ ಈ ಮಸೀದಿ ನಿರ್ಮಾಣವಾಯಿತಂತೆ. ಮೀರ್ ಬೇಗ್ ಜಾಮಾನಿಂದ ಮಸೀದಿ ನಿರ್ಮಾಣವಾಯಿತಂತೆ. ಆದರೆ ಮಸೀದಿ ನಿರ್ಮಾಣಕ್ಕೆ ದೇಗುಲ ಕೆಡವಲಾಗಿತ್ತು ಅಂತ ಆರೋಪ. ಹರಿಹರ ದೇವಸ್ಥಾನ ಕೆಡವಿ ಮಸೀದಿ ನಿರ್ಮಾಣವಾಗಿತ್ತಂತೆ. ಇದು ಕೋರ್ಟ್ಗೋಯ್ತು. ತುಂಬ ವರ್ಷಗಳ ಕಾಲ ವಾದ ವಿವಾದ ನಡೆದು ಈಗ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಇದು ಮತ್ತೊಂದು ದೊಡ್ಡ ವಿವಾದವಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ.